ಉತ್ತರ ಕರ್ನಾಟಕದ ಫೇಮಸ್ ಜಾತ್ರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಬನಶಂಕರಿ ಜಾತ್ರೆನೂ ಒಂದು. ಈ ಜಾತ್ರೆ ಜನವರಿ ಆರನೇ ತಾರೀಕಿಗೆ ಸ್ಟಾರ್ಟಾಗಿ ಪೂರಾ ಒಂದು ತಿಂಗಳು ನಡೀತದೆ ರೀ. ಜಾತ್ರೆ ಚಲುವಾಗಿ ಭಾಳ ದಿನ ಆದ ಮ್ಯಾಗ ಅಂದ್ರೆ ಜನವರಿ ಇಪ್ಪತ್ತಾರಕ್ಕೆ ನಾನು ನಮ್ಮಣ್ಣ ಕೂಡಿ ಬಾದಾಮಿಗೆ ಹೋಗ್ಬೇಕಂತ ರಾತ್ರೋರಾತ್ರಿ ಪ್ಲ್ಯಾನ್ ಹಾಕಿ ಎನ್ ಎಸ್ ಗಾಡಿ ತೊಗೊಂಡು ಜಾಗ ಬಿಟ್ಟೆವ್ರಿ ಇಲ್ಲಿಂದ. ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವ ಮುಗಿಸ್ಕೊಂಡು ಮುಂಜಾನೆ ಹತ್ತು ಗಂಟೆಗೆ ಬಿಟ್ಟು ಜಾಗ. ಹಂಗೆ ಹಿಂಗೆ ಮಾಡಿ ಟ್ರಾಫಿಕ್ದಾಗ ಕಡೆಕಾಗಿ ಕಲ್ಯಾಣಿ ಮಗ್ಲಾದ ಗುಡಿ ನೋಡ್ಬೇಕಂತ ಬಂದು ಕಲ್ಯಾಣಿ ಕಡೆ ಕಣ್ಣು ಹಾಯಿಸಿದೇವು ರೀ. ದಂಡೆ ದಂಡೆ ಸ್ವಲ್ಪ ಹೊಲಸಾಗಿತ್ತಂದ್ರು ಅಲ್ಲಿಂದ ಮಸ್ತ್ ಒಂದು ವ್ಯೂ ತೊಗೊಂಡು ಜಾತ್ರೆ ಕಡೆ ಬನಶಂಕರಿ ದೇವಿ ದರ್ಶನ ತೊಗೋಬೇಕಂತ ಬಂದ್ವಿ. ಜಾತ್ರೆ ಬಂದ್ವಿ ಅಂದ್ಮ್ಯಾಗ ಬಾದಾಮಿ ಬನಶಂಕರಿ ಜಾತ್ರೆ ದರ್ಶನ ತೊಗೊಂಡ ಹೋಗ್ಬೇಕಂಥೇಳಿ ಬಂದು ಪಾಳೆ ಹಚ್ಚಿ ನಿಂತು ನೋಡಿದ್ರೆ ತೆಳಗಿಷ್ಟು ಜನ, ಮ್ಯಾಗ ನಾವು. ಕೆಳಗೆ ನಿಂತವರೆಲ್ಲ ಬಂದು ಕೈ ಮುಗಿದು ಸುಮ್ಮ ಹೊಂಟಿದ್ರು. ಅವ್ರು ನೋಡಿ ಸುಮ್ಮ ಕೈ ಮುಗಿದು ಹೋದ್ರಾತಂತ ಅನ್ನಿಸ್ತಿತ್ತು. ಬಟ್ ಮಂದ್ಯಾಗ ಬಂದು ಸಿಕ್ಕೊಂಡು ನಿಂತ ಬಿಟ್ಟಿದ್ವಿ. ಇನ್ನೇನು ಬಂದ ಬಿಟ್ಟೇವಿ, ದರ್ಶನ ತೊಗೊಂಡು ಹೋಗೋದಾರ ಆಯ್ತು ಬಿಡು ಅಂತ ಅಂದ್ಕೊಂಡು ನಿಂತು ನಿಂತ ಸುಮ್ಮನೆ ನಿಂದ್ರಂಗೆ ಆಗಲಿಲ್ಲ ರೀ. ಅದಕ್ಕೆ ಒಂದೊಂದು ಅಲ್ಲೊಂದು ಇಲ್ಲೊಂದು ವಿಡಿಯೋ ಮಾಡ್ಕೊಂತ ಟೈಮ್ ಪಾಸ್ ಮಾಡ್ಕೊಂತ ಹಿಂಗೆ ವಿಡಿಯೋ ಮಾಡ್ಕೋತ ಟೈಮ್ ಪಾಸ್ ಮಾಡ್ಕೋತಿರೋ ಟೈಮ್ಗೆ ಫೋನ್ ಬ್ಯಾಟ್ರಿ ನೋಡ್ರಿ ಮೂರು ಪರ್ಸೆಂಟ್ ಉಳಿದಿತ್ತು. ಸೊ ಮುಂದೆ ವಿಡಿಯೋ ಮಾಡೋಕ್ಕಾಗಲಿಲ್ಲ.